ಹಾಯ್ ಫ್ರೆಂಡ್ಸ್, ನಾನು Vedavathi. Welcome back to my channel. ನಾನಿಲ್ಲಿ ಚಕ್ಲಿ ರೆಸಿಪಿನ ಗರ್ಗರಿಯಾಗಿ ಮಾಡಿ ತೋರಿಸ್ತಾ ಇದ್ದೀನಿ. ಬಾಯಲ್ಲಿಟ್ಟರೆ ಕರ್ಗೋಬೇಕು, ಆ ಥರ ಇರುತ್ತೆ. ಹಾಗೆ ಕೆಲವೊಂದು ಟಿಪ್ಸ್ಗಳನ್ನ ಕೂಡ ಶೇರ್ ಮಾಡ್ತಾ ಇದ್ದೀನಿ. ಸ್ಟಾರ್ಟಿಂಗಲ್ಲಿ ಚಕ್ಲಿ ರೆಸಿಪಿ ಮಾಡ್ತಾ ಇದ್ದೀವಿ ಅಂದರೆ ವ್ಯತ್ಯಾಸ ಹಾಗೆ ಆಗುತ್ತೆ. ಆ ಥರ ವ್ಯತ್ಯಾಸ ಆದಾಗ ಯಾವ ಥರ ಅಡ್ಜಸ್ಟ್ ಮಾಡಬೇಕು, ಏನು ಮಾಡಬೇಕು ಅಂತ ನಾನಿಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಇಲ್ಲಿ ಚಕ್ಲಿ ಹಿಟ್ಟಿಗೆ ಯಾವ ಕಪ್ ಯೂಸ್ ಮಾಡ್ತೀರೋ ಅದೇ ಕಪ್ಪಲ್ಲಿ ಎಲ್ಲ ಹಿಟ್ಟನ್ನು ಕೂಡ ಹಾಕ್ಕೊಳ್ಬೇಕಾಗುತ್ತೆ. ನಾನಿಲ್ಲಿ ಈ ಕಪ್ ತಗೊಂಡು ಮಾಡ್ತಾ ಇದ್ದೀನಿ. ಇಲ್ಲಿ ಒಂದು ಕಪ್ ಅವಲಕ್ಕಿನ ತಗೊಂಡು ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಅವಲಕ್ಕಿನ ಎರಡರಿಂದ ಮೂರು ನಿಮಿಷಗಳ ಕಾಲ ರೋಸ್ಟ್ ಮಾಡ್ಕೊಳ್ತೀನಿ, ಅದು ಮೀಡಿಯಂ ಫ್ಲೇಮಲ್ಲಿ. ಅವಲಕ್ಕಿ ಹಾಕೋದ್ರಿಂದ ಚಕ್ಲಿ ಗರ್ಗರಿಯಾಗಿ ಬರುತ್ತೆ, ಹಾಗಾಗಿ ಅವಲಕ್ಕಿನ ಹಾಕೊಳ್ತಾ ಇದ್ದೀನಿ. ಇದನ್ನು ರೋಸ್ಟ್ ಮಾಡಿ ಸ್ವಲ್ಪ ತಣ್ಣಗಾದ್ಮೇಲೆ ಮಿಕ್ಸಿಯಲ್ಲಿ ಹಾಕೊಂಡು ಪೌಡ್ರ್ ಮಾಡ್ಕೊಳ್ಬೇಕಾಗುತ್ತೆ. ಚಕ್ಲಿ ಹಿಟ್ಟಿಗೆ ಏನೇನು ಬೇಕು ಎಲ್ಲ ಹಾಕೊಳ್ತಾ ಹೋಗೋಣ. ಫಸ್ಟ್ ನಾನಿಲ್ಲಿ ಅಕ್ಕಿ ಹಿಟ್ಟು ಹಾಕೊಳ್ತಾ ಇದ್ದೀನಿ. ಅಕ್ಕಿ ಹಿಟ್ಟು ಬಂದುಬಿಟ್ಟು ಎರಡು ಬೌಲಷ್ಟು ತೊಗೊಂಡಿದ್ದೀನಿ. ಹಾಗೆ ಹುರಿದು ಪುಡಿ ಮಾಡಿಟ್ಕೊಂಡಿದ್ನಲ್ಲ ಅವಲಕ್ಕಿ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ಅವಲಕ್ಕಿ ಪೌಡ್ರ್ ಮಾಡ್ಕೊಳ್ಬೇಕಾದ್ರೆ ಅಕ್ಕಿ ಹಿಟ್ಟು ಥರನೇ ಪೌಡ್ರ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಈಗ ಚಿಲ್ಲಿ ಪೌಡ್ರ್ ಹಾಕೊಳ್ಳೋಣ. ಚಿಲ್ಲಿ ಪೌಡ್ರ್ ಬಂದುಬಿಟ್ಟು ಒಂದು ಸ್ಪೂನಷ್ಟು ತೊಗೊಂಡಿದ್ದೀನಿ. ಚಕ್ಲಿಗೆ ಖಾರ ಸ್ವಲ್ಪ ಕಡಿಮೆ ಇದ್ರೇ ಚೆನ್ನಾಗಿರುತ್ತಲ್ವ, ಹಾಗಾಗಿ ಇಷ್ಟು ಹಾಕ್ಕೊಳ್ತೀನಿ. ಹಾಗೆ ಒಂದು ಸ್ಪೂನ್ ಜೀರಿಗೆ ಕೂಡ ಹಾಕ್ಕೊಳ್ತೀನಿ. ಜೊತೆಗೆ ಓಂಕಾಳು ಕೂಡ ಅಷ್ಟೇ ಹಾಕ್ಕೊಳ್ಳೋಣ. ಹಾಗೆ ಎಳ್ಳು ಕೂಡ ಹಾಕ್ಕೊಳ್ಳೋಣ. ಅದನ್ನು ಒಂದೂವರೆ ಸ್ಪೂನಷ್ಟು ತೊಗೊಂಡಿದ್ದೀನಿ. ಜೊತೆಗೆ ಹಿಂಗು ಕೂಡ ಹಾಕ್ಕೊಳ್ಳೋಣ. ಹಾಗೆ ಸ್ವಲ್ಪ ಉಪ್ಪು ಕೂಡ ಹಾಕೊಳ್ತೀನಿ. ಉಪ್ಪನ್ನ ಸ್ವಲ್ಪ ಕಡಿಮೆನೇ ಹಾಕೊಂಡಿದ್ರೆ ಚೆನ್ನಾಗಿರುತ್ತೆ. ಈಗ ಹುರ್ಗಡ್ಲೆ ಹಾಕೊಳ್ಳೋಣ. ಈಗ ಹುರ್ಗಡ್ಲೆ ಬಂದ್ಬಿಟ್ಟು ಅದೇ ಬೌಲಲ್ಲಿ ಒಂದು ಕಪ್ ಅಷ್ಟು ತೊಗೊಂಡಿದ್ದೀನಿ. ಅದನ್ನ ಮಿಕ್ಸಿಯಲ್ಲಿ ಪೌಡ್ರ್ ಮಾಡಿ ಹಾಕೊಳ್ತಾ ಇದ್ದೀನಿ. ಈಗ ತುಪ್ಪ ಹಾಕೊಳ್ಳೋಣ. ತುಪ್ಪನ ನಾನು ಸ್ವಲ್ಪ ಬಿಸಿ ಇದ್ದಾಗಲೇ ಹಾಕೊಳ್ತೀನಿ. ಇಲ್ಲಿ ತುಪ್ಪನ ಬಿಸಿ ಮಾಡಿ ಹಾಕೋದ್ರಿಂದ ಗರ್ಗರಿಯಾಗಿ ಬರುತ್ತೆ. ಆ ತುಪ್ಪ ಜೊತೆಗೆ ಬೆಣ್ಣೆ ಕೂಡ ಹಾಕೊಳ್ಬೋದು, ಅದು ಕೂಡ ಟೇಸ್ಟಿಯಾಗಿರುತ್ತೆ. ಈಗ ಎಲ್ಲದನ್ನು ಮಿಕ್ಸ್ ಮಾಡ್ಕೊಳ್ತಾ ಹೋಗ್ತೀನಿ. ಚಕ್ಲಿ ಮಾಡುವಾಗ ಸಮ್ಟೈಮ್ಸ್ ಗಟ್ಟಿಯಾಗಿ ಬರುತ್ತೆ. ಅಂಥ ಟೈಮಲ್ಲಿ ನಾವೇನು ಮಾಡಬೇಕು ಅಂತ ಅಂದರೆ ಸ್ವಲ್ಪ ಹುರ್ಗಡ್ಲೆನ ಪೌಡ್ರ್ ಮಾಡಿ ಹಾಕ್ಕೊಳ್ಳಿ. ಆ ಹುರ್ಗಡ್ಲೆ ಹಾಕೊಳ್ಳೋದ್ರಿಂದ ಅದು ಗಟ್ಟಿ ಆಗಲ್ಲ. ಹಾಗಂತ ಹುರ್ಗಡ್ಲೆನ ಜಾಸ್ತಿ ಕೂಡ ಹಾಕೊಳ್ಬಾರ್ದು. ಜಾಸ್ತಿ ಹಾಕೊಳ್ಳೋದ್ರಿಂದ ಮುರ್ಕೊಳ್ಳುತ್ತೆ. ಹಾಗಾಗಿ ಗಟ್ಟಿ ಎಷ್ಟಿದೆ ನೋಡಿಕೊಂಡು ಸ್ವಲ್ಪ ಹಾಕ್ಕೊಳ್ಳಿ. ಈಗ ಎಣ್ಣೆನ ಬಿಸಿ ಮಾಡಿ ಹಾಕೊಳ್ತಾ ಇದ್ದೀನಿ. ಇಲ್ಲಿ ಎಣ್ಣೆನೂ ಕೂಡ ಬಿಸಿ ಮಾಡಿ ಹಾಕೋದ್ರಿಂದ ಅದು ಗರ್ಗರಿಯಾಗಿ ಬರುತ್ತೆ. ಈಗ ಕೈಯಲ್ಲಿ ಮಿಕ್ಸ್ ಮಾಡ್ಕೊಳ್ತಾ ಹೋಗ್ತೀನಿ. ಇಲ್ಲಿ ಮಿಕ್ಸ್ ಮಾಡ್ಕೊಳ್ಬೇಕಾದ್ರೆ ನೀಟಾಗಿ ಎಲ್ಲ ಕಡೆನೂ ಮಿಕ್ಸ್ ಮಾಡ್ಕೊಳ್ಬೇಕು. ಇಲ್ಲಿ ತುಪ್ಪ ಬೇಡ ಅನ್ನೋರು ಬರೀ ಎಣ್ಣೆನೇ ಹಾಕ್ಕೊಳ್ಬೋದು. ಎಣ್ಣೆನೇ ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ಬಿಸಿ ಮಾಡಿ ಹಾಕ್ಕೊಳ್ಬೋದು. ಇಲ್ಲಿ ಮೇಯ್ನಾಗಿ ಎಣ್ಣೆ ಆಗಲಿ ಅಥವಾ ತುಪ್ಪ ಆಗಲಿ ಕಲಿಸಿದಾಗ ಆ ಹಿಟ್ಟು ಬಂದ್ಬಿಟ್ಟು ಕೈಯಲ್ಲೇ ಅಂಟ್ಕೋಬೇಕು. ಅಂದರೆ ಅದು ಡ್ರೈ ಆಗಿ ಅಂಟ್ಕೋಬೇಕು. ಅಂದರೆ ಜಾಸ್ತಿ ಆಯಿಲ್ ಇರಬಾರ್ದು ಅದು. ಅಂದರೆ ನಾನಿಲ್ಲಿ ಎಣ್ಣೆ ಅಥವಾ ತುಪ್ಪ ಎಷ್ಟು ಹಾಕ್ಕೊಳ್ಬೇಕಾಗುತ್ತೆ ಅಂತ ಈ ರೀತಿ ಹೇಳ್ತಾ ಇದ್ದೀನಿ. ಈಗ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ನೀರನ್ನು ಬಿಸಿ ಮಾಡಿಬಿಟ್ಟು ಹಾಕ್ಕೊಳ್ಬೇಕಾಗುತ್ತೆ. ಆಮೇಲೆ ಇಲ್ಲಿ ನೀರನ್ನು ನಾನು ಒಂದೇ ಸಲ ಹಾಕ್ಕೊಳ್ತಾ ಇಲ್ಲ, ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಹೋಗ್ತೀನಿ.
ಇಲ್ಲಿ ಕಲ್ಸ್ಕೊಳ್ಳುವಾಗ ಸೌಟಲ್ಲಿ ಕಲ್ಸ್ಕೊಳ್ತಾ ಹೋಗ್ತೀನಿ. ಈಗ ಮತ್ತೆ ಬಿಸಿ ನೀರನ್ನ ಹಾಕೊಳ್ತಾ ಹೋಗ್ತೀನಿ. ಈಗ ಮತ್ತೆ ಕಲ್ಸ್ಕೊಳ್ತಾ ಹೋಗ್ತೀನಿ. ಇಲ್ಲಿ ನೀರನ್ನ ಒಂದೇ ಸಲ ಹಾಕೊಂಡು ಕಲ್ಸ್ಕೊಳಕ್ ಬರಲ್ಲ, ಯಾಕೆ ಅಂದರೆ ನೀರು ಒಟ್ಟಿಗೆ ಹಾಕೊಂಡಾಗ ಒಂದು ವೇಳೆ ನೀರೇನಾದರೂ ಜಾಸ್ತಿ ಆದರೆ ಹಿಟ್ಟು ಮೆತ್ತಗಾಗ್ಬಿಡುತ್ತೆ. ಸೊ ಹಾಗಾಗಿ ನೋಡಿಕೊಂಡು ಸ್ವಲ್ಪ ಸ್ವಲ್ಪನೇ ಹಾಕೊಳ್ಬೇಕಾಗುತ್ತೆ. ಇನ್ ಕೇಸ್ ಚಕ್ಲಿ ಮಾಡುವಾಗ ಮೆತ್ತಗಾದರೆ ಅಥವಾ ಚಕ್ಲಿ ಏನಾದರೂ ಮುರ್ಕೊಂಡೋದ್ರೆ ಅಂಥ ಟೈಮಲ್ಲಿ ಏನು ಮಾಡಬೇಕು ಅಂದರೆ ಸ್ವಲ್ಪ ಉದ್ದಿನಬೇಳೆ ಹಾಕ್ಕೊಳ್ಬೇಕಾಗುತ್ತೆ. ಅಂದರೆ ಉದ್ದಿನಬೇಳೆನ ಒಂದು ಅಥವಾ ಎರಡು ಸ್ಪೂನಷ್ಟು ತಗೊಂಡು ಹುರಿದು ಬಿಟ್ಟು ಪೌಡ್ರ್ ಮಾಡಿ ಹಾಕ್ಕೊಳ್ಬೇಕಾಗುತ್ತೆ. ಅದು ಅಲ್ಲದೆ ಉದ್ದಿನಬೇಳೆನ ಜಾಸ್ತಿ ಕೂಡ ಹಾಕ್ಕೊಳಕ್ಕೆ ಹೋಗಬಾರ್ದು, ಏಕೆಂದರೆ ಅದು ಗಟ್ಟಿ ಕೂಡ ಆಗಿಬಿಡುತ್ತೆ. ಸೊ ಹಾಗಾಗಿ ಎಷ್ಟು ಬೇಕೋ ಅಷ್ಟು ನೋಡಿ ಹಾಕ್ಕೊಳ್ಬೇಕಾಗುತ್ತೆ. ಈಗ ಮತ್ತೆ ನೀರು ಬಿಸಿ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಹೊಂದಿಸ್ಕೊಳ್ತಾ ಹೋಗ್ತೀನಿ. ಚಕ್ಲಿ ಹಿಟ್ಟು ಅಂದಮೇಲೆ ಚೆನ್ನಾಗಿ ನಾದ್ಬಿಟ್ಟು ಹೊಂದಿಸ್ಕೊಳ್ಬೇಕಾಗುತ್ತೆ. ಈಗ ಚಕ್ಲಿ ಹಿಟ್ಟು ಹೊಂದಿಸ್ಕೊಂಡ್ಮೇಲೆ ರೆಡಿಯಾಗಿದೆ. ಓಕೆನಾ? ಈಗ ಹಿಟ್ಟನ್ನು ಸ್ವಲ್ಪ ಸ್ವಲ್ಪನೇ ಮುರ್ಕೊಂಡು ಮಿದ್ದಿಸ್ಕೊಳ್ತಾ ಹೋಗ್ತೀನಿ. ಯಾಕೆ ಅಂದರೆ ಚಕ್ಲಿ ಮೇಕರ್ಗೆ ಹಾಕ್ಕೊಳ್ಬೇಕಲ್ವಾ, ಹಾಗಾಗಿ ಸ್ವಲ್ಪ ಸಪ್ರೇಟಾಗಿ ತಗೊಂಡು ಮಿದ್ದಿಸ್ಕೊಂಡು ಹಾಕ್ಕೊಳ್ಳೋಣ. ಈಗ ಚಕ್ಲಿ ಮೇಕರಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಎಲ್ಲ ಕಡೆನೂ ಹಚ್ಕೊಳ್ಳೋಣ. ಏಕೆಂದರೆ ಹಿಟ್ಟು ಹಾಕೊಂಡಾಗ ಅದು ಅಂಟ್ಕೊಳ್ಬಾರ್ದಲ್ವಾ, ಸೊ ಹಾಗಾಗಿ ಒಂದ್ಸಲ ಹಚ್ಕೊಳ್ಳೋಣ. ಹಾಗೆ ಇದನ್ನ ಪದೇ ಪದೇ ಹಚ್ಕೊಳಕ್ ಹೋಗಲ್ಲ. ಈಗ ಮೇಕರಿಗೆ ಚಕ್ಲಿ ಹಿಟ್ಟು ಹಾಕೊಳ್ತಾ ಹೋಗೋಣ. ಇಲ್ಲಿ ಚಕ್ಲಿ ಮೇಕರಿಗೆ ಹಿಟ್ಟು ಹಾಕೊಳ್ಬೇಕಾದ್ರೆ ಒಂದೇ ಸಲ ಹಾಕೊಳ್ಳಲ್ಲ, ಸ್ವಲ್ಪ ಸ್ವಲ್ಪನೇ ಹಾಕೊಳ್ತಾ ಹೋಗ್ತೀನಿ. ಯಾಕೆಂದ್ರೆ ಒಂದೇ ಸಲ ಹಾಕೊಂಡಾಗ ಹಿಟ್ಟು ಜಾಸ್ತಿ ಹೋಗಲ್ಲ, ಅದು ಅಲ್ಲದೆ ಸ್ವಲ್ಪ ಗ್ಯಾಪ್ ಉಳ್ಕೊಳ್ಳುತ್ತೆ ಅಲ್ವಾ, ಸೊ ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಹಾಕೊಳ್ತೀನಿ. ಹಾಗೆ ಮೇಲ್ಗಡೆ ಕ್ಯಾಪು ಕೂಡ ಟೈಟಾಗಿ ಕ್ಲೋಸ್ ಮಾಡಿಕೊಂಡು ಹೊತ್ಕೊಳ್ತಾ ಹೋಗ್ತೀನಿ. ಇದನ್ನ ಚಕ್ಲಿ ಶೇಪಲ್ಲಿ ರೌಂಡಾಗಿ ಹೊತ್ಕೊಳ್ತಾ ಹೋಗ್ಬೇಕಾಗುತ್ತೆ. ಮೇಲ್ಗಡೆನೂ ಕೂಡ ಹಾಗೆ ತಿರುಗಿಸ್ಕೊಳ್ತಾ ಹೋಗ್ಬೇಕಾಗುತ್ತೆ. ಮೇಲ್ಗಡೆ ತಿರುಗಿಸ್ಕೊಂಡಂಗೆ ಅದು ಕೆಳಗಡೆ ಪ್ರೆಸ್ ಆಗಿ ಹೋಗುತ್ತೆ. ಆವಾಗ ಚಕ್ಲಿ ರೆಡಿ ಆಗ್ತಾ ಬರುತ್ತೆ. ಚಕ್ಲಿ ಹೊತ್ಕೊಂಡಾದ್ಮೇಲೆ ತುದಿಲಿ ಕೈಯಲ್ಲಿ ಹೊತ್ಕೊಳ್ಬೇಕಾಗುತ್ತೆ, ಇಲ್ಲಾಂದರೆ ಎಣ್ಣೆಗೆ ಹಾಕಬೇಕಾದ ಅದೇನಾಗುತ್ತೆ ಸಪ್ರೇಟಾಗಿ ಓಪನ್ ಆಗಿಬಿಡುತ್ತೆ. ಇಲ್ಲಿ ಇದೇ ಥರನೇ ಎಲ್ಲದನ್ನು ಕೂಡ ಚಕ್ಲಿನ ರೌಂಡ್ ಶೇಪಲ್ಲಿ ಹೊತ್ಕೊಳ್ತಾ ಹೋಗ್ತೀನಿ. ಇಲ್ಲಿ ಚಕ್ಲಿ ಹೊತ್ಕೊಳ್ಬೇಕಾದ್ರೆ ನಮಗೆ ಯಾವ ಸೈಜ್ ಬೇಕೋ ಆ ಸೈಜಲ್ಲಿ ನೋಡಿ ಹೊತ್ಕೊಳ್ತಾ ಹೋಗೋಣ. ಇವಾಗ ಚಕ್ಲಿ ಎಲ್ಲ ಹೊತ್ಕೊಂಡು ಎಣ್ಣೆಗೆ ಹಾಕೊಳ್ತಾ ಹೋಗ್ತೀನಿ. ಇಲ್ಲಿ ಎಣ್ಣೆ ಬಿಸಿಯಾಗಿದೆ, ಹಾಕೊಳ್ತಾ ಹೋಗೋಣ. ಇಲ್ಲಿ ಚಕ್ಲಿ ಬೇಯಿಸ್ಕೊಳ್ಬೇಕಾದ್ರೆ ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸ್ಕೊಳ್ತೀನಿ. ಒಂದು ವೇಳೆ ಹೈ ಫ್ಲೇಮಲ್ಲಿ ಏನಾದರೂ ಬೇಯಿಸ್ಕೊಂಡ್ರೆ ಚಕ್ಲಿ ಒಳಗಡೆ ಎಲ್ಲ ನೀಟಾಗಿ ಬೇಯಲ್ಲ. ಹಾಗೆ ಲೋ ಫ್ಲೇಮಲ್ಲೂ ಕೂಡ ಬೇಯಿಸ್ಕೊಳಕ್ಕೆ ಹೋಗಬಾರ್ದು, ಯಾಕೆಂದರೆ ಚಕ್ಲಿಲಿ ಎಣ್ಣೆ ಹೀರ್ಕೊಂಡ್ಬಿಡುತ್ತೆ. ಸೊ ಹಾಗಾಗಿ ಲೋ ಫ್ಲೇಮಲ್ಲೂ ಕೂಡ ಬೇಯಿಸ್ಕೊಳ್ಳಲ್ಲ. ಸೊ ಹಾಗಾಗಿ ಇದನ್ನು ಮೀಡಿಯಂ ಫ್ಲೇಮಲ್ಲೇ ಬೇಯಿಸ್ಕೊಳ್ತಾ ಹೋಗೋಣ. ಈಗ ಎರಡು ಕಡೆನೂ ತಿರುಗಿಸ್ಕೊಂಡು ಎರಡು ಸೈಡಲ್ಲೂ ಕೂಡ ಬೇಯಿಸ್ಕೊಳ್ತಾ ಹೋಗ್ತೀನಿ. ಹಾಗೆ ಇಲ್ಲಿ ಚಕ್ಲಿನ ಲೈಟಾಗಿ ಬ್ರೌನ್ ಕಲರ್ ಬರೋವರೆಗೂ ಬೇಯಿಸ್ಕೊಳ್ತಾ ಹೋಗಬೇಕಾಗುತ್ತೆ. ಹಾಗೆ ಅಲ್ಲಲ್ಲೇ ಎರಡೂ ಕಡೆನೂ ತಿರುಗಿಸ್ಕೊಂಡು ಬೇಯಿಸ್ಕೊಳ್ತಾ ಹೋಗ್ತೀನಿ. ಇಲ್ಲಿ ಚಕ್ಲಿ ಸ್ವಲ್ಪ ನಿಧಾನಕ್ಕೆ ಬೇಯೋದ್ರಿಂದ ಸ್ವಲ್ಪ ಪೇಷನ್ಸಿಂದ ಬೇಯಿಸ್ಕೊಳ್ತಾ ಹೋಗಬೇಕಾಗುತ್ತೆ.
ಈಗ ನೋಡಿ, ಚಕ್ಲಿ ಕರೆಕ್ಟಾಗಿ ಬೆಂದಿದೆ. ಇವಾಗ ಇದನ್ನೆಲ್ಲ ಪ್ಲೇಟಿಗೆ ಹಾಕೊಳ್ತಾ ಹೋಗ್ತೀನಿ. ಇಲ್ಲಿ ನೋಡಿ, ಚಕ್ಲಿ ಸ್ವಲ್ಪನೂ ಮುರ್ಕೊಂಡಿಲ್ಲ, ನೀಟಾಗಿ ಚೆನ್ನಾಗಿ ಬಂದಿದೆ. ನಾನು ಹೇಳಿರುವಂಥ ವಿಧಾನದಲ್ಲಿ ಮಾಡೋದ್ರಿಂದ ಕರೆಕ್ಟಾಗಿ ಬರುತ್ತೆ. ಹಾಗೆ ಮುರ್ಕೊಂಡು ಹೋಗಲ್ಲ, ಹಾಗೆ ಗಟ್ಟಿನೂ ಕೂಡ ಆಗಲ್ಲ. ಬಾಯಿಗೆ ಇಟ್ಟರೆ ಅದು ಕರ್ಗೋಬೇಕು, ಆ ರೀತಿ ಇರುತ್ತೆ, ಟೇಸ್ಟಿಯಾಗಿರುತ್ತೆ. ಆ ಒಂದು ಪ್ರೊಸೀಜರಲ್ಲಿ ನೀವು ಮಾಡ್ತಾ ಹೋಗಬೇಕು. ಈಗ ಮತ್ತೆ ಎಣ್ಣೆಗೆ ಚಕ್ಲಿನ ಹಾಕೊಳ್ತಾ ಹಾಗೆ ಬೇಯಿಸ್ಕೊಳ್ತಾ ಹೋಗ್ತೀನಿ. ಇಲ್ಲಿ ಬೇಕು ಅಂದರೆ ಎಣ್ಣೆನ ದೊಡ್ಡ ಪಾತ್ರೆಗೆ ಹಾಕ್ಕೊಂಡು ಬೇಯಿಸ್ಕೊಳ್ಬೋದು, ಅದರಿಂದ ಬೇಗ ಕೂಡ ಆಗುತ್ತೆ. ಬಟ್ ನಾನಿಲ್ಲಿ ಚಿಕ್ಕ ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಮಾಡ್ಕೊಳ್ತಾ ಇದ್ದೀನಿ. ಯಾಕೆ ಅಂದರೆ ಕರ್ದಾದ್ಮೇಲೆ ಎಣ್ಣೆ ಉಳ್ಕೊಂಡಿರುತ್ತಲ್ಲ, ಅದನ್ನು ಮತ್ತೆ ಯೂಸ್ ಮಾಡಬಾರ್ದಲ್ವಾ, ಅದರಿಂದ ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಸೊ ಹಾಗಾಗಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಚಕ್ಲಿನ ಕರ್ಕೊಳ್ತೀನಿ. ಚಕ್ಲಿನೆಲ್ಲ ಬೇಯಿಸ್ಕೊಂಡು ಒಂದು ಏರ್ ಟೈಟ್ ಕಂಟೈನರ್ಗೆ ಹಾಕಿಟ್ಕೊಂಡ್ಬಿಟ್ರೆ ಅದನ್ನು ಒಂದು ತಿಂಗಳು ತನಕನೂ ಇಟ್ಕೊಂಡು ತಿನ್ಬೋದು. ಯಾರೇ ಆಗಲಿ ಸ್ಟಾರ್ಟಿಂಗಲ್ಲಿ ಚಕ್ಲಿ ಮಾಡುವಾಗ ವ್ಯತ್ಯಾಸ ಹಾಗೆ ಆಗುತ್ತೆ. ಅಂಥ ಟೈಮಲ್ಲಿ ನಾನು ಹೇಳಿರುವಂತಹ ಪ್ರೊಸೀಜರ್ನ ನೀವು ಫಾಲೋ ಮಾಡಿದ್ರೆ ಖಂಡಿತ ಅದು ಕರೆಕ್ಟಾಗಿ ಬಂದೇ ಬರುತ್ತೆ. ಅಂದರೆ ಚಕ್ಲಿ ಏನಾದರೂ ಗಟ್ಟಿಯಾಗಿ ಬಂದರೆ ಸ್ವಲ್ಪ ಹುರ್ಗಡ್ಲೆನ ಪೌಡ್ರ್ ಮಾಡಿ ಹಾಕ್ಕೊಳ್ಬೇಕು. ಇಲ್ಲಾಂದರೆ ತುಂಬ ಮೆತ್ತಗಾಯಿತು, ಹೊತ್ಕೊಳ್ಳೋಕ್ಕೆ ಆಗ್ತಾಯಿಲ್ಲ, ಎಲ್ಲ ಮುರಿದೋಗ್ತಾ ಇದೆ ಅಂದರೆ ಅಂಥ ಟೈಮಲ್ಲಿ ಉದ್ದಿನಬೇಳೆನ ಸ್ವಲ್ಪ ಹುರಿದು ಬಿಟ್ಟು ಪೌಡ್ರ್ ಮಾಡಿ ಹಾಕ್ಕೊಂಡ್ರೆ ಅದು ಸ್ವಲ್ಪ ಗಟ್ಟಿಯಾಗುತ್ತೆ. ನೋಡಿದ್ರಲ್ಲ ಚಕ್ಲಿ ಮಾಡೋದು ಹೇಗೆ ಅಂತ. ಈ ರೆಸಿಪಿ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.